ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಭಾರತ ಮಾತೆಯ ಮಕ್ಕಳಾಗಿ ಈ ಒಂದು ಹೊಸ ವರ್ಷಕ್ಕೆ ಪಾದಾರ್ಪಣೆಯನ್ನು ಮಾಡ್ತಾ ಇದ್ದೀವಿ. ಈ ಪಾದಾರ್ಪಣೆಯ ಮುಖೇನ ಇಂದಿನ ದಿನಗಳು ಆದಂಥ ಕೈ ಕಹಿ ನೆನಪುಗಳನ್ನು ಮರೆತು ಮುಂದಿನ ಸಿಹಿ ದಿನಗಳನ್ನು ಕಾಣುವಂತ ಒಂದು ಮಹಾ ಸುದಿನ ದಿನ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ. ಈ ಹೊಸ ಜನವರಿ ಅಂದಾಗ ಸ್ವಾಮಿಯೇ ಶರಣಮಯ್ಯಪ್ಪ, ಅನಾಥ ರಕ್ಷಕ, ಆಪದ್ ಬಾಂಧವ, ಅನ್ನದಾನ ಪ್ರಭು ಅಂತ ಹೇಳ್ತಾರೆ. ಅದು ಬಹಳ ವಿಜೃಂಭಣೆಯಿಂದ ಕೇರಳದಲ್ಲಿ ಇರುವಂಥ ದೇವಸ್ಥಾನ. ಆದರೆ ದೇಶಾದ್ಯಂತ ಅಲ್ಲಿ ಪೂಜೆಗೆ ಭಕ್ತರು ಆಗಮಿಸ್ತಾರೆ. ಅದೇ ದಿವಸ ನಮ್ಮ ರೈತರ ಬಾಳಿನಲ್ಲಿ ಒಂದು ಮಹಾ ಸುದಿನ ದಿನ ಅಂತ ನಾನು ಕೂಡ ಭಾವಿಸ್ತೇನೆ. ಏಕೆಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಬೆಳೆದಂಥ ಬೆಳೆಗಳನ್ನು ರಾಗಿ, ಭತ್ತ, ಜೋಳ, ಕಬ್ಬು, ನವಣೆಗಳು ಪ್ರತಿಯೊಂದು ಏನು ಬೆಳೀತಾರೆ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ, ಅದು ಇಪ್ಪತ್ತೈದನೇ ಇಸ್ವಿ ಜನವರಿಯಲ್ಲಿ ಕಣದಲ್ಲಿ ರಾಶಿ ಹಾಕಿ ಗೋವುಗಳಿಗೆ ಮತ್ತು ನಾವು ಬೆಳೆದಂಥ ಬೆಳೆಗಳಿಗೆ ಪೂಜೆಯನ್ನು ಸಲ್ಲಿಸಿ ನಮ್ಮ ಮನೆ ಒಕ್ಕಲುತನ ಸಮೃದ್ಧಿಯಾಗಿ ಸದಾಕಾಲ ಈ ರೀತಿ ಬೆಳೆ ಮಳೆಯಾಗಿ ಬೆಳೆಯಾಗಿ ಸಮೃದ್ಧಿಯಾಗಿ ಸಂತೋಷದಿಂದ ರೈತರ ಬಾಳು ಹಸನಾಗಲಿ, ಪ್ರಪಂಚಕ್ಕೆ ಅನ್ನ ನೀಡುವಂಥ ರೈತನ ಬಾಳು ಯಾವಾಗಲೂ ನಗುನಗ್ತಾ ಇದ್ದರೆ ಮಾತ್ರ ಈ ದೇಶ ನಗಲಿಕ್ಕೆ ಸಂತೋಷವಿರಲಿಕ್ಕೆ ಕಾರಣ ಅನ್ನುವಂಥ ಒಂದು ಪದ್ಧತಿ ಇದೆ. ಹಾಗಾಗಿ ಆ ದಿನ ಗೋವುಗಳಿಗೂ ಸಹ ಏನು ಹೊಲ ಉತ್ತಿ ಹೊಲ ಗದ್ದೆಯನ್ನು ಉತ್ತಿ ದಣಿದಾದಂಥ ಗೋಮಾತೆಗೂ ಸಹ ಜನವರಿ ಹದಿನಾಲ್ಕನೇ ತಾರೀಕು ಅದಕ್ಕೆ ಹಸುಗಳನ್ನೆಲ್ಲ ಊರ ಹೊರಗೆ ಕಳಿಸಿ ಅಲ್ಲಿ ಬೆಂಕಿಯನ್ನು ಹಾಕಿ ತೆಂಗಿನ ಗರಿ ಮತ್ತು ಬೇರೆ ಬೇರೆ ಹುಲ್ಲು ಕಡ್ಡಿ ಎಲ್ಲ ಹಾಕಿ ಒಂದು ಬೆಂಕಿಯನ್ನು ಹಾಕಿ ಅದನ್ನು ಕಿಚ್ಚಂತ ಆರಿಸ್ತಾರೆ. ಹಸುಗಳಂದರೆ ಆ ಆ ಊರಿನ ದರಿದ್ರಗಳು, ಅವರಂಥ ಕಷ್ಟಗಳು, ಅವಕ್ಕೆ ಬರುವಂಥ ರೋಗಗಳು ಈ ಬೆಂಕಿಯಲ್ಲಿ ಹಾರಿದಾಗ ಅವೆಲ್ಲ ಸಂಪೂರ್ಣ ನಾಶ ಆಗಿ ಇಪ್ಪತ್ತೈದನೇ ಇಸ್ವಿಯಲ್ಲಿ ಅವು ಉತ್ತಿ ಬಿತ್ತಿ ಬೆಳೆಯನ್ನು ಕೊಡುವಂಥ ಸಮೃದ್ಧಿಯಾಗಿ ಆ ಗೋವುಗಳು ಇರಬೇಕು ಅನ್ನುವಂಥ ವಿಚಾರದಲ್ಲಿ ಈ ಹಬ್ಬವನ್ನು ಆಚರಣೆಯನ್ನು ಮಾಡ್ತಾರೆ. ಹಾಗಾಗಿ ಹಿಂದಿನ ಕಹಿ ನೆನಪನ್ನು ಮರೆಯೋಣ, ಮುಂದೆ ಬರುವ ಸಿಹಿಯ ದಿನಗಳನ್ನು ನಾವು ಸ್ವಾಗತಿಸೋಣ. ಎರಡು ಸಾವಿರದ ಇಪ್ಪತ್ತೈದು ದೇಶದಾದ್ಯಂತ ಮಳೆಯಾಗಿ ಬೆಳೆಯಾಗಿ ಸಮೃದ್ಧಿಯಾಗಿ ಯಾವುದೇ ದುಷ್ಟಶಕ್ತಿ ಭಾರತದ ಮೇಲೆ ಬೀಳದ ಹಾಗೆ ಆ ಭಗವಂತನ ಅನುಗ್ರಹ ಇರಲಿ ಅಂತ ಕೇಳ್ಕೊಂತ ಮತ್ತೊಮ್ಮೆ ಮಗದೊಮ್ಮೆ ನಾನು A K G T V channel ದಿನದಿಂದ ದಿನಕ್ಕೆ ಹೆಸರನ್ನು, ಹೆಗ್ಗಳಿಕೆಯನ್ನು, ಅದರ ಬೆಳವಣಿಗೆಯನ್ನು ತಾವೆಲ್ಲರೂ ಬೆಳೆಸ್ತಾ ಇದ್ದೀರಿ. ನಾವು ಈ ಒಂದು ಚಾನಲನ್ನು ಉದ್ಘಾಟಿಸಿ ಪ್ರಾರಂಭವನ್ನು ಮಾಡಿದ್ವಿ. ಈ A K G T V three ಸಿಕ್ಸ್ಟಿಯ ಉದ್ದೇಶ ಏನಪ್ಪ ಅಂದರೆ, ಇವತ್ತು ಬೆಂಗಳೂರು ನಿರ್ಮಾತೃ, ಸರ್ವಧರ್ಮ ಪ್ರಭು, ಈ ನಾಡನ್ನು ಕಟ್ಟಿದಂಥ ಪುಣ್ಯಾತ್ಮ, ಎಲ್ಲರ ಏಳಿಗೆಗೆ ಹಗಲಿರುಳು ಶ್ರಮಿಸಿದಂಥ ಮೇಧಾವಿ, ಆಮೇಲೆ ಬೇರೆ ರಾಜ್ಯಗಳನ್ನು ದೇಶಗಳನ್ನು ಗಮನಿಸಿದಾಗ ವಿಶೇಷವಾಗಿ ಸಾವಿರಾರು ವರ್ಷಗಳ ಚಿಂತನೆಯನ್ನು ಮಾಡಿ ನಗರ ಕಟ್ಟಿದಂಥ ಪುಣ್ಯಾತ್ಮನ ಒಂದು ಕುರುಹುಗಳನ್ನು, ಬೆಟ್ಟಗಳನ್ನು, ಕೋಟೆಗಳನ್ನು, ಕಲ್ಯಾಣಿಗಳನ್ನು, ಗುಂಡುತೋಪುಗಳನ್ನು, ಅವರು ಕೊಟ್ಟಂಥ ಕೊಡುಗೆಗಳನ್ನು ಇವೆಲ್ಲವನ್ನು ಚಿತ್ರೀಕರಣ ಮಾಡಿ ಈ ಒಂದು ನಗರ ಕಟ್ಟಿದ ಪುಣ್ಯಾತ್ಮನ ಸ್ಮರಣೆಗೆ ಎಲ್ಲವೂ ಒಂದು ದಾಖಲೆ ಮಾಡಿ ಅದು ಸರ್ಕಾರದ ಗಮನಕ್ಕೆ, ತಮ್ಮೆಲ್ಲರ ಗಮನಕ್ಕೆ ವಿಚಾರವನ್ನು ತಿಳಿಸುವ ಉದ್ದೇಶವೇ ಇದು A K G T V channel three ಸಿಕ್ಸ್ಟಿಯ ಉದ್ದೇಶ. ತಮಗೆಲ್ಲ ಗೊತ್ತಿದೆ, ನಾನು ಆಲೇ ಶಿವಗಂಗೆಯ ಬೆಟ್ಟವನ್ನು ಒಂಬತ್ತು ಎಪಿಸೋಡಾಗಿ ಮಾಡಿ ತಮ್ಮ ಮುಂದೆ ಇಟ್ಟಿದ್ದೀನಿ. ನಂತರ ಸಾವನದುರ್ಗದ ಏಳು ಸುತ್ತಿನ ಕೋಟೆಯನ್ನು ಸಹ ಚಿತ್ರೀಕರಣವನ್ನು ಮಾಡಿ ಅದು ಒಂದು ಏಳು ಎಪಿಸೋಡನ್ನು ಮಾಡಿ ನಾನು ತಮ್ಮೆಲ್ಲರಿಗೂ ಸಮರ್ಪಿಸಿದ್ದೀನಿ. ಹುಲಿದುರ್ಗ, ಅದು ವ್ಯಾಘ್ರಪುರ ಅಂತ ಹೇಳಿ ಅದರ ಹೆಸರು. ಆ ವ್ಯಾಘ್ರಪುರ ಹೋಗಿ ಹುಲಿಯ ದುರ್ಗ ಅಂದರೆ ಅಲ್ಲಿ ರಾಕ್ಷಸರ ಕಾಟವಿದ್ದಾಗ ಜಗನ್ಮಾತೆ ಹುಲಿಯಲ್ಲಿ ಹುಲಿ ಹೇರಿ ಬಂದು ಆ ರಾಕ್ಷಸರನ್ನ ಸಂಹಾರದ ಮಾಗ ಅದು ಹುಲಿ ದುರ್ಗವಾಯಿತು. ಹುಲಿ ಬಂದಂತಾಯಿತು, ಅದು ಸಂಹಾರವನ್ನು ಮಾಡಿತು. ದುರ್ಗ ಅಂದರೆ ಬೆಟ್ಟ, ಆ ಬೆಟ್ಟಕ್ಕೆ ಉದ್ದು ಹುಲಿ ದುರ್ಗ ಅಂತ ಹೆಸರು, ಅದು ನಾಮಕರಣ. ಹೀಗೆ ಅದನ್ನು ಸಹ ಒಂದು ಐದು ಎಪಿಸೋಡ್ ಮಾಡಿದ್ದೇನೆ. ಅಲ್ಲಿಂದ ಬಂದರೆ ನಿಮಗೆ ಗೊತ್ತಿದೆ, ಹುತ್ತರಿ ಬೆಟ್ಟ, ಏಳು ಸುತ್ತಿನ ಕೋಟೆಯ ಬೆಟ್ಟ, ಅಲ್ಲಿ ಸಾಕಷ್ಟು ಕುರುಹುಗಳು ಇವತ್ತು ಇದೆ. ಇವತ್ತು ಅಲ್ಲಿನ ರೈತಾಪಿ ವರ್ಗ ಮತ್ತೆ ಸಂಘ ಸಂಸ್ಥೆಗಳು, ನಮ್ಮ ಬೆಟ್ಟಳ್ಳಿ ಮಠದ ಮಹಾಸ್ವಾಮಿಗಳು ಆ ಒಂದು ಕೋಟೆಯನ್ನ ಜೀರ್ಣೋದ್ಧಾರ ಮಾಡಬೇಕು ಅಂತ ಹೇಳಿ ಹಗಲಿರುಳು ಶ್ರಮಿಸ್ತಾ ಇದ್ದಾರೆ. ಅದನ್ನೂ ಸಹ ಚಿತ್ರೀಕರಣವನ್ನ ಮಾಡಿ ತಮ್ಮೆಲ್ಲರಿಗೂ ಆ ವೀಕ್ಷಣೆಗೆ ಕೊಟ್ಟಿದ್ದೀನಿ. ಎಲ್ಲರ ಮೆಚ್ಚುಗೆಯನ್ನ ಪಡೆದಿದೆ. ಈ ಮೆಚ್ಚುಗೆ ನನಗೆ ಮುಂದಕ್ಕೆ ಸ್ಫೂರ್ತಿಯಾಗಿದೆ. ಮುಂದಿನ ಸ್ಫೂರ್ತಿ ಏನಪ್ಪಾ ಅಂದ್ರೆ, ರಣಬೈರೇಗೌಡರು ಹೇಗೆ ಬಂದರು, ಅವ್ರು ಎಲ್ಲಿ ನಾಲ್ಕು ಜನ ಅಣ್ಣ ತಮ್ಮಂದಿರು ನೆಲೆಸಿದ್ರು, ಅದಾದ ನಂತರ ಬೆಂಗಳೂರಿಗೆ ಹೇಗೆ ಅವರು ವರ್ಗಾಯಿಸ್ಕೊಂಡ್ರು, ಅದಾದ ನಂತರ Magadi ಗೆ ಹೇಗೆ ಹೋದರು, ಸಾವನದುರ್ಗವನ್ನು ಹೇಗೆ ಗೆದ್ದರು, ಹುಲಿದುರ್ಗವನ್ನು ಹೇಗೆ ಪಡೆದ್ರು, ಹಾಗೆ ಏಳು ಸುತ್ತಿನ ಕೋಟೆ ಉತ್ ಉತ್ತರಿ ದುರ್ಗವನ್ನು ಅಲ್ಲಿ ಯಾಕೆ ಅವರ ಆಯ್ಕೆಯನ್ನು ಮಾಡಿಕೊಂಡಿದ್ರು, ಅದು ಬಹಳ ಮುಖ್ಯವಾದ ವಿಚಾರ. ಯಾಕೆ ಉತ್ತರಿ ದುರ್ಗವನ್ನೇ ಅವರು ಆಯ್ಕೆ ಮಾಡಿದ್ದು ಅಂದರೆ, ಶಿವಗಂಗೆ ಬೆಟ್ಟನ ಆಯ್ಕೆಯನ್ನು ಮಾಡಬಹುದಾಗಿತ್ತು. ಶಿವಗಂಗೆ ಬೆಟ್ಟದಲ್ಲಿ ಒಂಬತ್ತು ಜನ ಋಷಿಗಳು ತಪಸ್ಸನ್ನು ಮಾಡಿ ಆ ಬಂಡೆಯ ಮೇಲೆ ಇವತ್ತು ಜಲ ಉಕ್ಕಿ ಹರಿಯುವಂಥ ಒಂದು ಪುಣ್ಯಕ್ಷೇತ್ರವನ್ನು ಮಾಡಿದಂಥ ಜಾಗದಲ್ಲಿ ಕೆಂಪೇಗೌಡರಿಗೆ ಏಳು ಕೊಪ್ಪರಿಗೆ ಹಣ ಸಿಕ್ಕಿದಂಥ ಆ ಒಂದು ಪುಣ್ಯಕ್ಷೇತ್ರವನ್ನೂ ಸಹ ಬದಿಗೊತ್ತಿ ಈ ಒಂದು ಹುತ್ತರಿ ದುರ್ಗವನ್ನು ಏಕೆ ಆಚರಣೆಯನ್ನು ಮಾಡ್ತಾ ಇದ್ರು ಅಂದ್ರೆ, ವಿಜಯನಗರ ಅರಸರು ಕೃಷ್ಣದೇವರಾಯರ ಕಾಲದಲ್ಲಿ ಈ ದಸರಾ ಅನ್ನುವಂಥ ಹಬ್ಬವನ್ನ ಪ್ರಾರಂಭವನ್ನ ಮಾಡ್ತಾರೆ. ಬನ್ನಿ ಮರವನ್ನು ನೆಟ್ಟಿ ಆ ಬನ್ನಿ ಮರವನ್ನ ಕಡಿದು ಅದು ಹನ್ನೊಂದು ದಿನಕ್ಕೆ ಒಡೆದು ಚೆಬ್ಬು ಚಿಗುರಾದಂತಹ ಆ ಚಿಗುರನ್ನ ಆ ದೇವಿಗೆ ಸಮರ್ಪಿಸಿ ಜಗನ್ಮಾತೆಗೆ, ನಂತರ ಈ ಒಂದು ಏಳಿಗೆಯ ಒಂದು ಕೀರ್ತಿಯ ಹಬ್ಬವನ್ನ ಬಹಳ ವೈಭವದಿಂದ ಮಾಡಿ ಈ ದೇಶಕ್ಕೆ ಒಂದು ಕೊಡುಗೆಗೆ ಮುಂದಾದಂತ ಪುಣ್ಯಾತ್ಮ. ಇದನ್ನ ನೋಡಿದಂತ Magadi ಕೆಂಪೇಗೌಡರು, ನಾವು ಏಕೆ ಈ ಒಂದು ದಸರಾ ಹಬ್ಬವನ್ನ ನಾವು ಮಾಡಬಾರದು ಅಂತ ಹೇಳಿ ಹುತ್ತರಿ ಬೆಟ್ಟದಲ್ಲಿ ಕೃಷ್ಣದೇವರಾಯರ ಆಸ್ಥಾನದ ಎಲ್ಲರನ್ನು ಕರೆಸಿ ಎರಡನೆಯದಾಗಿ ದಸರಾ ಹಬ್ಬವನ್ನ ಆಚರಣೆ ಮಾಡಿದಂತ ಜಾಗ ಅದು ಹುತ್ತರಿ ಬೆಟ್ಟ. ಇವತ್ತು ಹುತ್ತರಿ ಬೆಟ್ಟದ ಕೆಳಭಾಗದಲ್ಲಿ ಅವರು ನ್ಯಾಯ ಮಾಡುತ್ತಿದ್ದಂತ ಮರದ ಪಕ್ಕದಲ್ಲಿ ಒಂದು ಬಾವಿ ಇದೆ. ಅಂದು ಇಂದು ಇವತ್ತೇನೋ ಅದೊಂದು ಮೂವತ್ತಡಿ ನಲವತ್ತಡಿ ಆಳದಲ್ಲಿ ಆ ಬಾವಿ ಇದೆ. ಇವತ್ತು ಆ ಗ್ರಾಮಸ್ಥರು ಆ ನೀರನ್ನ ಬಿಟ್ಟು ಯಾರು ಬೇರೆ ನೀರನ್ನ ಕುಡಿಯಲ್ಲ. ಬೇರೆ ಏನಾದರೂ ಬಿಸ್ಲರಿ ವಾಟರ್ ಬೇರೆ ಊರಿಂದ ತಂದು ನೀರು ಕುಡಿದ್ರೆ ಅವ್ರಿಗೆ ಕಾಯಿಲೆ ಬರ್ತದೆ. ಈ ನೂರ್ ಈ ನೀರನ್ನ ಕೆಂಪೇಗೌಡರ ಬಾವಿ ನೀರು ಕುಡಿದಾಗ ಆ ಕಾಯಿಲೆ ವಾಸಿ ಆಗ್ತದೆ. ಇದೆಲ್ಲ ಇವತ್ತು ಕಾಲಘಟ್ಟದಲ್ಲಿ ನಮ್ಮ ಕಣ್ಮುಂದೆ ಕಾಣುತ್ತಿರುವಂಥ ಸತ್ಯ ಘಟನೆಗಳು. ಇಂಥವೆಲ್ಲವನ್ನ ವಿಚಾರಗಳನ್ನ ಮನಗಂಡು ಇವೆಲ್ಲವನ್ನ ಚಿತ್ರೀಕರಣ ಮಾಡ್ತಾ ಇದ್ದೀನಿ. ನಂತರ ಇನ್ನು ಉಳಿಕೆ ಏನು, ಕೆಂಪೇಗೌಡರ ಆಳ್ವಿಕೆಯಲ್ಲಿ ಎಲ್ಲೆಲ್ಲಿ ಅವರು ಸೇರಿದ್ರು, ಎಲ್ಲೆಲ್ಲಿ ಕೋಟೆಯನ್ನು ಕಟ್ಟಿದ್ರು, ಎಲ್ಲೆಲ್ಲಿ ದೇವಸ್ಥಾನವನ್ನು ಕಟ್ಟರು, ಎಲ್ಲೆಲ್ಲಿ ಕಲ್ಯಾಣಿಗಳನ್ನು ಕಟ್ಟರು, ಎಲ್ಲೆಲ್ಲಿ ತೋಪು ಗುಂಡು ತೋಪುಗಳನ್ನು ಕಟ್ಟಿದ್ರು, ಯಾಕೆ ಆ ಎಲ್ಲಾ ದೇವರನ್ನ ಆರಾಧನೆಯನ್ನ ಮಾಡಿದ್ರು, ಅವ್ರಿಗಿದ್ದಂಥ ಪುಷ್ಟಿ ಏನು, ಅವರಿಗೆ ಸಂಕಲ್ಪವಾದಂಥ ರೀತಿ ಏನು, ಗವಿಗಂಗಾಧರ ದೇವಸ್ಥಾನದಲ್ಲಿ ನಿರ್ಣಯ ಮಾಡಿ ಗೋವುಗಳಿಗೆ ಪೂಜೆಯನ್ನ ಮಾಡಿ ಅವು ನಾಲ್ಕು ದಿಕ್ಕಿಗೆ ಕಳಿಸಿ ಆ ಆ ದಿಕ್ಕಿನಲ್ಲಿ ನಿಂತ ಗೋವುಗಳ ಜಾಗದಲ್ಲಿ ಗೋಪುರಗಳನ್ನು ಕಟ್ಟಿ ನಗರ ಇಷ್ಟು ಬೆಳವಣಿಗೆ ಆಗ್ತದೆ ಮುಂದಿನ ದಿನಗಳಲ್ಲಿ ಅಂತ ಹೇಳಿ ಆರು ನೂರು ವರ್ಷಗಳ ಹಿಂದೆ ಅವರು ನೆಟ್ಟಂತ ಇವತ್ತು ಗೋಪುರಗಳಿದೆಯಲ್ಲ ಎಲ್ಲವನ್ನ ದಾಟಿ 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 ವಿಶಾಲವಾಗಿ bengaluru ಮಹಾಸಾಗರದಾಗಿ ಬೆಳಗ್ತಾ ಇದೆ. ಯಾತಕ್ಕೆ ಅಂದರೆ ಅವತ್ತು ಹಾಕಿದಂಥ ಪುಣ್ಯಾತ್ಮನ ಬುನಾದಿ ಇತ್ತಲ್ಲ, ಅದು ಬಹಳ ಮುಖ್ಯ. ಬಹಳ ಗಟ್ಟಿಯಾಗಿ ಮನಃಶುದ್ಧಿಯಿಂದ ಗುರುಗಳ ಅನುಗ್ರಹದ ಜೊತೆಯಲ್ಲಿ ಸಾಧು ಸಂತರ ಸಹಯೋಗದೊಂದಿಗೆ ಈ ಧರ್ಮ ರಾಜ್ಯವನ್ನು ಸ್ಥಾಪನೆ ಮಾಡಬೇಕು, ರೈತರು ಇಲ್ಲಿ ಉಳಿಬೇಕು, ರೈತರಿದ್ದರೆ ಭಗವಂತನೆಲ್ಲ ಜೀವನ ಅಂತ ಹೇಳಿ ಆ ಎಲ್ಲವನ್ನ ಅವತ್ತು ಮಾಡುವಂಥ ಅವತ್ತು ಕಾಲಘಟ್ಟದಲ್ಲಿ, ಅಂದಿನ ಕಾಲಘಟ್ಟದಲ್ಲಿ ಅವತ್ತು ಚಿಂತನೆಯನ್ನು ಮಾಡಿದಂಥವ್ರು Magadi ಕೆಂಪೇಗೌಡರು. ಹಾಗಾಗಿ ಅವರು ಮಾಡಿದಂಥ ಸೇವೆ, ಅವರು ಕೊಟ್ಟಂಥ ಕೊಡುಗೆಗಳು, ಆ ಪುಣ್ಯಾತ್ಮನನ್ನು ಸ್ಮರಣೆ ಮಾಡುವಂಥ ಸೌಭಾಗ್ಯ ನನಗೆ ಸಿಕ್ಕಿದೆ. ಹಾಗಾಗಿ ಇವತ್ತು ಮುಂದಿನ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಇಸವಿಯಲ್ಲಿ ಪೂರ್ತಿ ಸಂಪೂರ್ಣವಾದ ಅವರ ಚಿತ್ರಣವನ್ನು ಈ ರಾಜ್ಯಕ್ಕೆ, ಈ ದೇಶಕ್ಕೆ ನೋಡಲು ಪ್ರದರ್ಶಿಸ್ತಾ ಇದ್ದೀನಿ. ಎಲ್ಲರೂ ನೋಡಿ ಆನಂದ ಪಡಿ. ಅವರು ಎಲ್ಲೆಲ್ಲಿ ಓಡಾಡಿದ ಜಾಗದಲ್ಲಿ ಇವತ್ತು ಬಾವಿಗಳ ಮೇಲೆ ಕಲ್ಯಾಣಿಗಳಲ್ಲಿ ನೀರು ತೇಲ್ತದೆ. ಇವತ್ತು ಆ ನೀರನ್ನ ಕುಡದೆ ಆ ಅಕ್ಕಪಕ್ಕದ ಗ್ರಾಮಸ್ಥರು ಗೊತ್ತಿರೋರು ಅಲ್ಲೇ ಹೋಗಿ ನೀರು ಕುಡಿದು ಮತ್ತೆ ಮುಂದೆ ಸಾಕ್ತಾರೆ. ಯಾತಕ್ಕೆ ಇದೆಲ್ಲ ಹೇಳ್ತೀನಿ ಅಂದರೆ, ಇವತ್ತು ಒಂದೂವರೆ ಸಾವಿರ ಅಡಿ ಭೂಮಿಯನ್ನು ಕೊರೆದು ಕೊಳವೆ ಬಾವಿ ಮಾಡಿದ್ರೂ ಸಹ ನೀರಿಲ್ಲದ ಸಂದರ್ಭದಲ್ಲಿ ರೈತರು ಕಂಗಾಲಾಗಿದ್ದಾರೆ. ಆದರೂ ಕೆಂಪೇಗೌಡರು ಎಲ್ಲೆಲ್ಲಿ ಕಲ್ಯಾಣಿಗಳನ್ನು, ಬಾವಿಗಳನ್ನು, ಒಂದು ಒಂದು ಚಿಕ್ಕ ಚಿಕ್ಕ ಗುಂಡಿಗಳನ್ನು ತೋಡಿದ್ರು ಆ ಗುಂಡಿಲೆಲ್ಲ ನೀರಿದೆ, ತಾವರೆ ಹೂವು ಇದೆ. ಇವತ್ತು ಕಾಣ್ತೀವಿ, ಇವತ್ತು ನೋಡ್ತೀವಿ, ಇವತ್ತು ಗೌರವಿಸ್ತೀವಿ, ಇವತ್ತು ಎಲ್ರಿಗೂ ಹೇಳ್ತೀವಿ ಅಂದರೆ ಅವರು ಮಾಡಿದಂಥ ಕಾಯಕ, ಅವರು ಮಾಡಿದಂಥ ಭಕ್ತಿಪೂರ್ವಕವಾದ ನಮನ, ಅವರು ಈ ನಾಡಿಗೆ ಕೊಟ್ಟಂಥ ಕೊಡುಗೆ, ಅವರ ಏಳಿಗೆ ರೈತರ ಬಾಳು ಹಸನಾಗಬೇಕು ಅಂತ ಹೇಳಿ ಅದಕ್ಕೋಸ್ಕರನೇ ಸಾವಿರಾರು ಕೆರೆಗಳನ್ನು ಕಟ್ಟಿದಂಥ ಪುಣ್ಯಾತ್ಮನನ್ನ ಸ್ಮರಣೆ ಮಾಡ್ತಾ ಈ ಎಲ್ಲ ವಿಚಾರಗಳನ್ನು ನಿಮ್ಮ ಅನ್ನುವಂಥ ಈ ಎಲ್ಲವನ್ನು ಸಂಕ್ಷಿಪ್ತವಾಗಿ ತಿಳಿಸೋದೇ A K G T V three sixty ಈ ಒಂದು ಮುಖೇನ ತಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೀವಿ. ಅದನ್ನು ನೋಡಿ ಸಬ್ಸ್ಕ್ರೈಬ್ ಆಗಿ ಇದಕ್ಕೆ ಒಂದು ಪುಷ್ಟಿಯನ್ನು ಕೊಡಿ. ನಿಮಗೆ ಸರಿಯಾದ ಮಾಹಿತಿಯನ್ನು ಆದಷ್ಟು ಈ ಒಂದು ಹಿರಿಯರ ಆ ಅಭಿಪ್ರಾಯಗಳನ್ನು, ಸಂಶೋಧಕರ ನುಡಿಗಳನ್ನು, ಆಮೇಲೆ ಇದಕ್ಕೆ ಸಂಬಂಧಪಟ್ಟ ಇಲಾಖೆಗಳ ಮಾರ್ಗದರ್ಶನವನ್ನು ಪಡೆದು ಸತ್ಯ ಘಟನೆಗಳನ್ನು ತಮ್ಮ ಮುಂದೆ ಇಡುವುದೇ A K G T V three ಸಿಕ್ಸ್ಟಿಯ ಮುಖ್ಯ ಉದ್ದೇಶ. ಅದಕ್ಕಾಗಿ ನಿಮ್ಮವನೇ ಆದ doctor H M Krishnamurthy, Abhinava Kempegowda channel T ವಿಯ three ಸಿಕ್ಸ್ಟಿಯ ಸಂಸ್ಥಾಪಕರು, ನಮಸ್ಕಾರ. ಹಾಗೆ ಹೊಸ ವರ್ಷಕ್ಕೂ ತಮಗೆ ಒಳ್ಳೆಯದಾಗಲಿ ಅಂತ ಹೇಳಿ ಕೊನೆಯದಾಗಿ ವಂದಿಸ್ತೀನಿ. ತಮ್ಮೆಲ್ಲರಿಗೂ ಆರ್ಥಿಕ ಶುಭಾಶಯಗಳು. ನಮಸ್ಕಾರ.